ಸಮಸ್ತ ಕಡೆ ನಮಸ್ಕಾರ. ಕೇರಳದಿಂದ ನಲ್ಯಾಣಿ ಗ್ರೀನ್ ಗೋಲ್ಡ್ ಕಂದುನ ಕೊಡ್ತೀವಿ ಅಂತ ಹೇಳಿದ್ದೆ. ಸೊ ಈ ಥರ ಕಂದು ನಾವು ಇಲ್ಲಿ ಲೋಡ್ ಮಾಡಿರೋ ಅಂಥದ್ದು. ಸೊ ನೋಡಿ, ಏಲಕ್ಕಿ ಕಾಯಿ ಈ ಥರ ನಿಮಗೆ ಈ ಥರ ಬರೋ ಅಂಥದ್ದು. ಸೊ ನಲ್ಯಾಣಿ ಗ್ರೀನ್ ಗೋಲ್ಡು ಹಾರ್ವೆಸ್ಟಿಂಗ್ ಮಾಡಿರೋಂಥ ತೋಟದಲ್ಲಿ, 10 ವರ್ಷದ ಹಳೆ ತೋಟದಲ್ಲಿ ಕಂದನ್ನ ತಂದು ಕೊಡ್ತಿದ್ವಿ. ಇದು ಲಾಸ್ಟ್ ಬ್ಯಾಚು ಕೇರಳದಿಂದ ತರಿಸ್ತಾ ಇರೋದು. ಇವತ್ತು ಶನಿವಾರ ಇಲ್ಲಿ ಕೇರಳದಲ್ಲಿ ಲೋಡ್ ಆಗಿದೆ ಗಾಡಿ. ಭಾನುವಾರ ಹಾಸನಿಗೆ ಬರುತ್ತೆ. ಹಾಸನಿಂದ ಯಾರ್ಯಾರು ಆರ್ಡರ್ ಕೊಟ್ಟಿರೋ ಎಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತೆ. ಲಾಸ್ಟ್ ಬ್ಯಾಚು 700ರಿಂದ 800 ಗಿಡ ಎಕ್ಸ್ಟ್ರಾ ತರ್ತಾ ಇದೀವಿ ನಾವು ಇಲ್ಲಿಂದ ಲೋಡ್ ಮಾಡ್ಕೊಂಡು. ಸೊ ಯಾರಿಗಾರು ಬೇಕು ಅಂತಂದ್ರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. 200 ರುಪೀಸ್ಗೆ ಒಂದು ಕಂದನ್ನ ಕೊಡ್ತಿದ್ವಿ. ಕಂದು ಕ್ವಾಲಿಟಿ ಯಾವ ಥರ ಇರುತ್ತೆ ನೋಡೋದಾದ್ರೆ, ಸೊ ಇಲ್ಲಿ ನೋಡಿ, ನಿಮಗೆ ತೋರಿಸ್ತೀನಿ. ಸೊ ಕಂದು ನೋಡಿ, ಈ ಥರ ಸ್ಟಮ್ಮು ದಪ್ಪ ಇರೋ ಅಂಥದ್ದು, 10 ವರ್ಷದ ಹಳೆಯ ಪಲ್ಪು. ಸೊ ಈ ಗಿಡ ಎಷ್ಟು ಅಡಿ ಹೈಟ್ ಇದೆ ಅಂತ ನೋಡ್ಬೋದು ನೆಲದಿಂದ. ಸೊ ನನಗಿಂತ ಮೇಲಿರೋ ಅಂಥದ್ದು, 8 ಅಡಿಯಿಂದ 9 ಅಡಿ ಮಿನಿಮಮ್ ಇರೋ ಅಂಥದ್ದು. ಸೆಲೆಕ್ಟೆಡ್ ಕಂದು, ಕೇರಳದಿಂದ ತರಿಸ್ತಾ ಇರೋ ಅಂಥದ್ದು. ಸೊ ಈ ಥರ ಕಂದನ್ನ ನಾವು ಕೊಡ್ತಾ ಇದೀವಿ. ನೀವು ಕೂಡ ಏಲಕ್ಕಿನ ಬೆಳಿಬೇಕಂತಂದ್ರೆ ಈ ಥರ ಕಂದನ್ನ ತಗೊಳ್ಳಿ. ಲಾಸ್ಟ್ ಬ್ಯಾಚ್ ಇದು. 200 ರುಪೀಸ್ಗೆ ಇನ್ಕ್ಲೂಡಿಂಗ್ ವಿತ್ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾ ಇದೀವಿ. 100 ಗಿಡನ ನೀವೇನಾದ್ರು ಬುಕ್ ಮಾಡ್ಕೊತೀರಿ ಅಂದರೆ ಫ್ರೀ ಡೆಲಿವರಿನ ಕೊಡ್ತಾ ಇದ್ದೀನಿ. ಬೇಗ ಬೇಗ ಮಿಸ್ ಮಾಡ್ಕೊಳ್ಳದೆ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಆಲ್ರೆಡಿ 3 ತಿಂಗಳಿಂದ ಬಡ್ಕತಾನೆ ಇದ್ದೀನಿ ವಿಡಿಯೋದಲ್ಲಿ. ತುಂಬ ಜನ ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ ಅನ್ಕೊಂಡಿರ್ತೀರಾ. ಇದು ಲಾಸ್ಟ್ ಬ್ಯಾಚು. ಈಗ ತರ್ತಾ ಇದ್ದೀನ, ಇದೇ ಲಾಸ್ಟು. 800 ಗಿಡ ಎಕ್ಸ್ಟ್ರಾ ಇರೋದನ್ನ ಮಾತ್ರ ಬುಕ್ಕಿಂಗ್ನ ತಗೊಳ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ. ಸೊ ಕಂದು ಕೊಡೋದನ್ನ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ, ಯಾಕೆಂದ್ರೆ ಹಾರ್ವೆಸ್ಟಿಂಗ್ ಮುಗ್ದಿದೆ ಮತ್ತೆ ಗೊಬ್ಬರ ಕೊಡ್ತಾ ಇದ್ದಾರೆ ಅವರು. ಸೊ ಇಲ್ಲಿ ನೋಡ್ಬೋದು, ತೋಟದಲ್ಲಿ ಆಲ್ರೆಡಿ ಈ ಥರ 1.5ರಿಂದ 2 ಅಡಿ ಬಳ್ಳಿ ಬರೋ ಅಂಥದ್ದು. ಈ ಥರ ಬರ್ತವೆ ಬಳ್ಳಿಗಳು. ಒಂದು ಗೆಡ್ಡೆಗೆ ಒಂದೇ ಬಳ್ಳಿ ಬರೋ ಅಂಥದ್ದು. ಈ ಥರ ಹಾರ್ವೆಸ್ಟಿಂಗ್ ಆದ್ಮೇಲೆ, ಅಂದ್ರೆ ಈ ಥರ ಹಾರ್ವೆಸ್ಟಿಂಗ್ ಮಾಡಲ್ಲ, ಒಂದೊಂದೇ ಕಾಯಿನ ಕುಯ್ಯೋದು. ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಬನ್ನಿ, ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಇಳುವರಿ ಬಂದಿರೋ ಅಂಥದ್ದು. ಇದೇ ಥರ ಇಳುವರಿ ಬಂದಿರೋ ಅಂಥ ತೋಟದಲ್ಲಿ ಹಾರ್ವೆಸ್ಟಿಂಗ್ ಆದ್ಮೇಲೆ ಇದೇನು ನಿಮ್ಗೆ 8 ಅಡಿ ಇದೆ ಕಂದು. ಇದೇ ಕಂದು ನೋಡಿ, ಇಲ್ಲಿ ನಿಮಗೆ ಲೈವಲ್ಲಿ ತೋರಿಸ್ತೀನಿ. ಗಾಡಿಲಿ ಲೋಡ್ ಆಗಿರೋಂಥದ್ದೇನೆ ತೋರಿಸ್ತಾ ಇದ್ದೀನಿ. ಗೆಡ್ಡೆ ಈ ಥರ ದಪ್ಪ ಇರಬೇಕು, ಪಲ್ಪು ಈ ಥರ ಕ್ವಾಲಿಟಿ ಇರೋ ಅಂತ ಕಂದನ್ನ ನಾವು ತಂದು ಕೊಡ್ತಾ ಇರೋಂಥದ್ದು. ಕಂಪ್ಲೀಟ್ ಆಗಿ ಗಾಡಿನಲ್ಲಿ 2000 ಗಿಡ ಲೋಡ್ ಆಗಿದೆ. ಸೊ ಯಾರಿಗಾರು ಬೇಕು ಅಂತಂದ್ರೆ 800 ಗಿಡ ಎಕ್ಸ್ಟ್ರಾ ಇದೆ. ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಬರ್ತಾ ಇರೋಂಥ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ಮೆಸೇಜ್ನ ಮಾಡಿ. ಅಡಿಕೆ ತೋಟ ಇದ್ದರೆ, 50 ಭಾಗ ನೆರಳಿದ್ರೆ ಮಾತ್ರ ಬೆಳಿಬೋದು ಅಂತ ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ಮಿನಿಮಮ್ 50 ಭಾಗ ನೆರಳಿರಬೇಕು ಅಂದರೆ 3 ವರ್ಷದ ಮೇಲೆ ಅಡಿಕೆ ತೋಟ ಇರಬೇಕು. ಸೊ ಅವರು ಅಂಥವ್ರು ಮಾತ್ರ ಗಿಡನ ತಗೊಳ್ಳಿ. ಸೊ ಹೆಂಗ್ ಬರುತ್ತೆ, ಎಷ್ಟು ದಿನಕ್ಕೆ ಬರುತ್ತೆ, ಏನು ಹೆಂಗೆ ಅಂತ ಎಂಕ್ವೈರಿ ಮಾಡೋರು ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ನಮ್ಮ ಪೇಜಲ್ಲಿ ನೀವು ಏನು ವಿಡಿಯೋ ನೋಡ್ತೀರಾ, ನನ್ನ ಪೇಜಿಗೆ ಹೋಗಿ ಸಂಪೂರ್ಣವಾಗಿ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿರ್ತೀನಿ. ಅಲ್ಲಿ ನೋಡ್ಕೊಂಡು ನೀವು ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಗಿಡ ಬೇಕು, ನಾನು ಆರ್ಡರ್ ಮಾಡ್ತಾ ಇದ್ದೀನಿ ಸರ್, ಅಡ್ವಾನ್ಸ್ ಹಾಕಿ ಬುಕ್ಕಿಂಗ್ನ ಮಾಡ್ಕೋತೀನಿ, ಲೊಕೇಶನ್ ಕಳಿಸ್ಕೊಡ್ತೀನಿ ಅನ್ನೋರು ಮಾತ್ರ ಬರ್ತಾ ಅಂತ ನಂಬರ್ಗೆ ಡೈರೆಕ್ಟಾಗಿ ಮೆಸೇಜ್ ಮಾಡಿ. 55 ಕ್ವಶನ್ ಕೇಳೋಕ್ಕೆ, 55 ತಲೆ ತಿನ್ನೋಕ್ಕೆ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಅಂಥದಕ್ಕೆ ಅಂತಲೇ ನಾನು ವಿಡಿಯೋನ ಮಾಡ್ತೀನಿ. ಕಮೆಂಟ್ ನಿಮಗೆ ಹೆಂಗೆ ಅಂದರೆ, ಸೊ ಕಂಟೆಂಟ್ ವಿಡಿಯೋನ ಕೊಡ್ತೀನಿ, ಯಾವ ಥರ ಬರುತ್ತೆ, ಏನು ಗೊಬ್ಬರ ಕೊಡಬೇಕು, ಏನು ಅಂತ. ಅವಾಗ ನೀವು ಕ್ವಶನ್ಸ್ನ ಕೇಳಿದ್ರೆ ಅರ್ಥ ಇರುತ್ತೆ. ಇದು ಬುಕ್ಕಿಂಗ್ ಟೈಮು, ಬುಕ್ಕಿಂಗಲ್ಲಿ ಲಾಸ್ಟ್ ಬ್ಯಾಚ್ ಇದು. ದಯವಿಟ್ಟು ಬೇರೆಯವ್ರಿಗೂ ಕೂಡ ಅವಕಾಶ ಮಾಡಿಕೊಡಿ. ಸುಮ್ಮನೆ ನಿಮಗೆ ಮೆಸೇಜ್ನ ಮಾಡೋದು, ನೀವು ಕಾಲ್ನ ಮಾಡೋದು ಮಾಡಿದರೆ ಬುಕ್ಕಿಂಗ್ ಮಾಡ್ಕೊಬೇಕು, ತಗೋಬೇಕು ಅನ್ನೋರ್ಗೂ ಪರ ಪ್ರಾಬ್ಲಮ್ ಆಗುತ್ತೆ. 7 ದಿನ 8,000 ಫೋನ್ ಬರುತ್ತೆ ಅಂತ ನಾನು ತೋರಿಸಿದ್ದೀನಿ. ಸೊ ಆಲ್ರೆಡಿ ನಾನು ನಿನ್ನೆ ನನ್ನ ಪರ್ಸ್ನಲ್ ನಂಬರ್ ಹಾಕಿದೆ. ಒಂದು ದಿನಕ್ಕೆ ಎಷ್ಟು ಫೋನ್ ಬಂದಿದೆ ಅಂತೇಳಿ ನಾನು ತೋರಿಸ್ತೀನಿ. ಕೇಳಕ್ಕೆ ಬಂದಿದ್ದೀನಿ ಇವಾಗ. ಸೊ 728 ಮಿಸ್ಕಾಲ್ ಆಗಿರೋ ಅಂಥದ್ದು ನೋಡಿ ಇಲ್ಲಿ. ಏಳು.